ನಮಸ್ಕಾರ gamers, welcome back to another video of solo versus squad video. So ಇವತ್ತಿನ solo vs squad ಮತ್ತೊಮ್ಮೆ ಪೀಕ್ನ್ಯಾಗ ಬರ್ರಿ, ಏನಾಕೈತೆ ನೋಡು. ಬಟ್ ಇಲ್ಲಿ ಯಾವ ಬೋ ಯಪ್ಪ ಯಪ್ಪ ಏನು ಹೋದ ಮ್ಯಾಲೆ ಪಾಪ ಏನು ಹೋದ ಯಪ್ಪ ಕೆಳಗೂ ಇಳೀರು ಮಾರ ತಗೋ. ಅವಂಗ ಅಲ್ಲಿ ಡ್ಯಾಮೇಜ್ ಕೊಟ್ಟೆ. ಈ ಇಲ್ಲದಾನ ಇಲ್ಲದಾನ ಕಾಕ. ಅಯ್ಯೋ ಅವನು ಒಬ್ರು ಸಾಯಿರು ನಿಮ್ಮವ್ರು ನೀವು ಎಲ್ಲದಿರಿ ನೀವು ಯಪ್ಪ? ಅಟ್ರ ಮ್ಯಾಲೆ ಇದ್ರು ಎಲ್ಲ ಎಸ್ಕೇಪ್ ಒಪ್ಪಿ ಅಲ್ಲೊಬ್ಬ ನಾಕ್ ಯಪ್ಪ ಮ್ಯಾಲೆ ಆಡ್ತಿರು ಮರ್ಯ ನೀವು ಪೀಕಿಗೆ ಬಂದು ಮ್ಯಾಲೆ ಹತ್ತಿರಲ್ಲು ಯಪ್ಪ. ಇಬ್ರು ನಾಕ ತುಗು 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 ಇವು ಇವು ಒಬ್ಬ ಸಾಯಿ ಇವು ಕಾಕ. ಅಯ್ಯೋ ರಿಲೋಡ್ ನಿಮ್ಮ ಅವ್ನು ನೀನು ನೀನು ಏನು ಪ್ಯಾರ್ಫುಲ್ ನೀ. ಹಾಂ ಬರ್ರಿ ಗೈಸ್, ಇಲ್ಲಿ ನಮ್ದು ಏ ಕಿಲ್ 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 ತೊಗೊಳಂಬರ್ರಿ ಗೈಸ್. Let's go guys. ಇಲ್ಲಿ ನಮ್ದು ಒಂದು ಕಿಲ್ ಬಂದೈತಿ, ಇನ್ನೂ ಎರಡು ಕಿ ಇಬ್ರಿಗೆ ನಾಕ್ ಮಾಡೀನಿ. ಬರ್ರಿ ಇಲ್ಲಿ ಎರಡು ಕಿಲ್ ಬಂತ. ಇನ್ನೊಂದು ಕಿಲ್ ಬರ್ಬೇಕ್ರಿ, ಬಟ್ ಅವ್ನು ಕಾಣತಿಲ್ಲ ಅಲ್ಲಿ ಮ್ಯಾಲೆ ಎಲ್ಲೂ. ಬರ್ರಿ ಇಲ್ಲೇ ಹೇಳೋದು ಭಾಳ ಸೇಫ್ ಅಲ್ಲ. ಈ ಕಡೆ ಸ್ವಲ್ಪ ಈ ಕಡೆ ಹೋಗೋಣ, ಯಾಕಂದ್ರೆ ಅಲ್ಲೇ ಇರುವುದು ಅಲ್ಲೇ ಮತ್ತೆ ಬಂದು ಮುಕ್ಳೆ ಹರಿ ಹಂಗೆ ಹೊಡಿತಾರೆ ನನಗೆ. ಈ ಕಡೆ ಒಮ್ಮೆ ನಾಕ್ ಮಾಡಿದ ಅವ್ರಿ ಅದೇನ್ರಿಪ್ಪ ಮತ್ತೆ ಏನು ಶಿಬಿರಿ ನಂದು. ಹಾಂ ಬರ್ರಿ ಗೈಸ್, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರೋಂ ಬರ್ರಿಪ್ಪ. ಇಲ್ಲಂತೂ ಇಳ್ತಾ ಇಳ್ತಾ ಎರಡು ಕಿಲ್ ಆಗೈತೆ ಬರ್ರಿ. ಬಟ್ ಇಲ್ಲಿ ಗೈಸ್ ಪೂರಾ ಲೂಟ್ ಹೊಡ್ಕೊಂಡ್ ಬಂದೇನ್ರಿ ಮ್ಯಾಲಿಂತ್ರ. ಅವ್ನು ಅವ್ನು ಮ್ಯಾಲಿಂತ್ರ kill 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 please please ಹೋಗೋ ಅವ್ನು ಯೋ ಸೂಪರ್ ಟ್ಯಾಕ್ಸಿ ಅಂತ್ರಿಪ್ಪ. ಯಾನ ಮನೆ ಹೊಡ್ಯಾತನ್ರಿಪ್ಪ, ಹುಚ್ಚನ ಹೊಡೆದ್ರ ಗೊತ್ತೆ ಹೊಡ್ಯಾತನ್ರಿ ಮ್ಯಾಲಿಂಗು. ಹಾಂ ಯಪ್ಪ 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 ತಸ್ಸು ಏ ಇವನು ಸೋಲೋ ಸ್ಕ್ವಾಡ್ಗಿನ್ ಮಾಡತ್ತೀನಿ ಕಾಕ. ಯಪ್ಪ ಒಂದು ಎಚ್ ಪಿ ಯಪ್ಪ ಯಾನ ಮನೆ ಹೊಡೆದು ಮಾರಾಮ. ಬರ್ರಿ ಗೈಸ್, ಇಲ್ಲ ಮ್ಯಾಲೆ ಮೂರು ಜನ ತೊಗೊಂಡಾರಿ ಅವ. ಎಂಥ ಕಿಲ್ ಚೋರಿ ಚಾನ್ಸ್ ಇದ್ರು ತೊಗೊಳಕ್ ಆಗ್ಲಿಲ್ಲ ರೀ ನನಗೆ. ಎಂಥ ನೋಡ್ಬಿಡಾದೇನ್ರಿ ನಾ ಯಪ್ಪ. ಈ ಪ್ಯಾರಾಫೋಲ್ ಯೂಸ್ ಮಾಡೋದು ಉಪಯೋಗ ಇಲ್ರಿ. ಬರ್ರಿ ಇಲ್ಲ ಅಗ್ ತ್ರೀ ಚಿಪ್ ಕೊಟ್ಟು ಹೋಗ್ಯಾನ ಹುಲಿ ನಮ್ದು. ಸೂಪರ್ ಏನೋ ಟ್ಯಾಕ್ಸಿ ಏನೋ ಗೊತ್ತಿಲ್ಲ ರೀ. ಇವನು solo vs squad ಮಾಡತ್ತಿದ್ದ ಕಾಕ. ಯಾವ ಯೂಟ್ಯೂಬ್ ಚಾನಲ್ ಇರ್ಬೇಕು ಒಂದು. ಬರ್ರಿ ಗೈಸ್, ಇಲ್ಲಿ ನಮ್ದು ತ್ರೀ ಕಿಲ್ ಆಗೈತಿ. ಮತ್ತು ಪೀಕ್ನ್ಯಾಗ ಎನಿಮಿ ಇರ್ಲಕ್ಕಿಲ್ಲ. ಬರ್ರಿ ಯಾಕಡೆ ಹೋಗುನ ಕಡೆ. ಈ ಪೀಕ್ನ್ಯಾಗ ಬರೀ ಮೂರೇ ಕಿಲ್ ಆಗೈತೆ ರೀ. ಬಾ ಇಲ್ಲಿ ಮುಂದೆ ಎನಿಮಿ. ಏ ಕಾಕ ಆ ಕಡೆ ಎಲ್ಲಿ ನೋಡಾತಿ, ಈ ಕಡೆ ಅದನ್ನ. ಏ ಹುಲಿ ಇವ ಯಾರು ಇವ? ಈ ಕಡೆ ಹೊಡೆದ್ರೆ ಆ ಕಡೆ ನೋಡ್ತಾನ, ಆ ಕಡೆ ಹೊಡೆದ್ರೆ ಈ ಕಡೆ ನೋಡ್ತಾನಲ್ರಿ ಇವ. ಅಲ್ಲ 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 ಬಾಡ್ಕೋ ನಿಂಗೆ ಅಟ್ಟು ತಿಳಿಯುದಿಲ್ಲ ಎಲ್ಲೇ ಎಲ್ಲಿ ಹೊಡೆದಾರೆ ಎಲ್ಲಿ ಹೊಡಿತಾರೆ ಅಂತ. ಏನ್ಲೇ ಒಬ್ಬೊಬ್ರು ಸಿಗತ್ರಿ ಅಲ್ಲೋ ಮರ, ಸಿಗ್ರು ಒಂದು ಸ್ಕ್ವಾಡ್. ಯಾರು ಎನಿಮಿ ಅದಿರನ್ ಕಾಕ ಇಲ್ಲಿ ಮತ್ತೆ? ಏ ಇರಿ ಆ ಅದಾರ್ರಿ ಅದಾರ್ರಿ ತಗೋ ಇಲ್ಲೇ ಅದಾನಲ್ಲ ಕಾಕ. ಹಾಂ ಪೀಕ್ನ್ಯಾಗ ಇದ್ದ ಮತ್ತೆ ನಾ ಬ್ಯಾರೆ ಕಡೆ ಹೊಂಟೇನಂದ್ರೆ ನಾನು ಹೆಚ್ಚು ಹುಚ್ಚತನ ನಂದು ಇದೆ. ಏ ಕಾಕ ಏನು ಹೇಳಿ ಹೇಳಲ್ಲು ಕಾಕ, ನಾ ಇಲ್ಲದೇನಿ ಅಂತ. ಹಾಂ ನಾ ಸುಮ್ಮನೆ ಬ್ಯಾರೆ ಕಡೆ ಹೋಗ್ತಿದ್ದಿಲ್ಲ ಈಗ. ಹಾಂ ಏನು ಬೇಕು ನಿನಗೆ, ಏನು ಬೇಕು ಹೇಳ. ಉಪ್ಪ ಪಾಪ ಪಾಪ ಬಿತ್ತು ಬಿತ್ತು ಹಿಂಗೆ ಉಪ್ಪಿ. Let's go guys. ಇವು ನಾಕ ಈ ಸ್ವಿಮ್ಮಿಂಗ್ ಪೂಲ್ನಾಗ ಸ್ವಿಮ್ ಮಾಡತ್ತಾನ ನೋಡ್ರಿ ಬಾಡ್ಕೋ ಒಯ್ದು ಒಂದ. ನಾಕ್ ಆದ್ಮೇಲೆ ಸ್ವಿಮ್ಮಿಂಗ್ ಪೂಲ್ನಾಗ ಸ್ವಿಮ್ ಮಾಡತ್ತಾನ. ಬರೀ ಗೈಸ್ ಇಲ್ಲಿ ನಮ್ದು ಐದು ಕಿಲ್ ಬರೀ ಇಪ್ಪತ್ತು ಮೆಂಬರ್ಸ್ ಅದಾರ. ಏನು ರೀ ಇದು ಮ್ಯಾಚ್? ಎನಿಮಿನ ಇಲ್ಲಲ್ರಿ ಮ್ಯಾಚ್ನಾಗ ಆಡ್ಬೇಕಂದ್ರೆ. ಬರೀ ಗೈಸ್ ಎನಿಮಿ ಮತ್ತೆ ಎಲ್ಲದಾರ ನೋಡ್ಕೊಂಡ್ ಬರುಂ ಬರ್ರಿ ಈ ಸಲ. ಬರೀ ಬಾ ಬ್ಯಾರೆ ಕಡೆ ಹೋಗುನು. ಏನು ಎನಿಮಿ ರೀಪಾ ಒಬ್ರು ಹುಲಿ ಏನು ಹುಲಿ ಇದು? ಹಾ, ವಾ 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 ವಾ, ಗಂಡಸದಿ ಬಿಡ್ ನೀನು. ಹಾ, ಗೊತ್ತೈತಿ ಗನ್ಗಿನ್ ಎಲ್ಲ ಐತೆ ಅಂದ್ರು ಗೊತ್ತಿದ್ರು ಗಂಡಸ್ ಬಿಡಪ್ಪ ನೀ. ಹೌದಲ್ಲೇ ತಿಂಡಿ ಅನ್ನೋದೈತಿ ನಿನ್ ಕಡೆ. ಬಾ ಮಗನ. ಬರ್ರಿ ಗೈಸ್, ಇಲ್ಲಿ ನಮ್ದು ಆರು ಕಿಲ್ ಆಗೈತಿ. ಬರ್ರಿ, ಈಗ ಎನಿಮಿ ಎಲ್ಲ ಅದಾರ ನೋಡ್ಕೊಳ್ಳೋಣ. ಯಾ ಇಲ್ಲಿ ಎನಿಮಿ ಅದಾರಲ್ಲೂ, ಮತ್ತೆ ಬೇರೆ ಕಡೆ ಹೋಗಾಕ ಬಿಡಾತಿಲ್ರಿ ಗೈಸ್. ಹಿಂಗೆ ಹೋಗ್ಕಿರ್ತೇನಿ ಸೌಂಡ್ ಮಾಡ್ತಾನೊಬ್ಬ, ಹಿಂಗೆ ಹೋಗ್ಕಿರ್ತೇನೆ ಬೇರೆ ಕಡೆ ಹೋಗ್ಬೇಕಂತ ಮತ್ತೊಬ್ಬ ಸೌಂಡ್ ಮಾಡ್ತಾನ. ಇದಾಗೈತೆ ನೋಡ್ರಿ ನನ್ನ ಹಣೆ ಬರ. ಮತ್ತೆ ಎಲ್ಲದಿರು ಕಾಕಾಗಳ್ರಿ? ಏ ಬರ್ರು ಪಟ ಪಟ, ಏನು ನೀವು ಪಟ್ ಪಟ್ ಬರ್ಬೇಕು, ಪಟ್ ಪಟ್ ಪಟ್. ಏ ಹುಲಿ ಇಬ್ಬಿಬ್ರು ಅದಾರಲ್ಲಿ ಇಲ್ಲಿ. ಯಪ್ಪೋ ಹೋತೋ ಹೋತೋ ಹೋತೋ, ಒಬ್ಬ ಹೋದ ಒಬ್ಬ ಹೋದ, ಇನ್ನೊಬ್ಬ ಏನೋ ಓಡ ಹೋದ ಏನೋ, ಹೆದ್ರಿ ಹುಚ್ಚಿನ ಹೋಗೋಣ ಏನೋ. ಎಲ್ಲಿ ಹೋದ ರೀ ಅವ ಇನ್ನೊಬ್ಬ? ಇಲ್ಲೇ ಇದ್ದಲ್ರಿ ಒಬ್ಬ. ಇಷ್ಕಿಮ್ಮಾಕ ಯಪ್ಪ, ಏ ಏ ಯಾ ಕಲಾವಿದರು ಮರ್ಯ ನೀ ಯಪ್ಪ, ನಿಮ್ಮವ್ರು ಏನು ಮರ, ಏನು ಆಫ್ಲೈನ್ ಅಪ್ಪ, ಬಾ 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 ಯಪ್ಪ. ಈ ಗೇಮ್ ಆಡ್ಲು ಏನು ಫನ್ನಿ ಕಾಮೆಂಟ್ರಿ ಕೊಡ್ಲು ತಿಳಿಯಾತಿಲ್ಲ ನಂಗೆ. ನಾವು ನಾವು ಏ ಏನು ಹೇಳ್ಬೇಕ್ರಿ ಗೈಸ್ ಇಂಥವ್ರಿಗೆ ಅಪ್ಪ. ಬರ್ರಿ ಗೈಸ್, ಈ ಎಂಟು ಕಿಲ್ ಆಗೈತಿ. ಬಿ ಆರ್ ರ್ಯಾಂಕ್ ಆಡಿದ್ರು ಇಂಥ ಯಪ್ಪ ಬ್ಯಾಡ್ ಬಿಡ್ರಿಪ್ಪ ಹೋಗ್ಲಿ. ಬರ್ರಿ ಗೈಸ್, ಎನಿಮಿ ಎಲ್ಲ ಅದಾರ ನೋಡ್ಕೊಂಡ್ ಬರೋನ್ ಬರ್ರಿಪ್ಪ. ಈಗ ಪೋಚಿನ ಹೋಗ್ ಕಡೆನ ಹೋಗೋಣ. ಏ ಫೈಟ್ ಆಗತ್ತೈತಲ್ಲ ಇಲ್ಲಿ ನೋಡ್ರಿ. ಈಗ ಹೊಂಟಿದ್ದೆ ಮತ್ತೆ ಫೈಟ್ ಆತು, ಇಲ್ಲೇ ನಿಂದ್ರದು ಆಕೈತಿ. ಪೀಕ್ ಪೀಕ್ ಪೀಕ್ನ್ಯಾಗ ಸಾಯೋದಾಗತ್ತೈತೆ ಅವ್ನು. ಏ ಕಿಲ್ ಚೋರಿ O P, let's go guys. ಏ ಇನ್ನೊಬ್ಬ ಅದಾನ್ರಿ ಇಲ್ಲಿ ನನ್ನ ಅಂದಾಜ್ಲಿ. ಓ ಪಿ ಸ್ಕೋಪ್ ಇನ್ ಸ್ಕೋಪ್ ಹಾಕ್ತಿ ಬಾಡ್ಕೋ, ಸ್ಕೋಪ್ ಹಾಕ್ತಿ ನನಗೆ. ಹಾಂ ಮಂಗ ಮಗನ. ಬರ್ರಿ ಗೈಸ್, ಅವ್ರು ಆಗತ್ತಾನ್ರಿ. ಏ ಮತ್ತೊಬ್ಬ ಅದಾನ್ರಿ ಇಲ್ಲಿ. ರಿಷ್ಕಿಮ್ಮಾಕ ಇಷ್ಟೊತ್ತಿಗೆ ಕಿಲ್ ಸಿಗ್ಬೇಕ. ಅಯ್ಯೋ ಇನ್ನೊಬ್ಬ ಅದಾನ್ರಿ ಇಲ್ಲಿ. ಹೊಯ್ಕೋ ಬಡ್ಕೋ, ಹೊಯ್ಕೋ ಬಡ್ಕೋ. ಏ ಏ, ಏ ಕಾಲಿಗೆ ಹೋಕ್ಯಲ್ಲೋ, ಏನು ಮೋ ಮಾರ್ಯ ನಿಂದು ಕಾಲಿಗೆ ಹೋಕ್ಕಿಯಲ್ಲ. ಬರ್ರಿ ಗೈಸ್, ಇಲ್ಲಿ ಒಬ್ಬ ಅವ್ನು ತೊಗೊಂಡಿನಿ, ಇನ್ನೊಬ್ಬ ಅದಾನಲ್ಲಿ ಅಪ್ಪ. ಬರ್ರಿ ಗೈಸ್, ಇವ್ನು ತೊಗೊಂಡೇನೆ, ಇವ್ ರಿವೈವ್ ಮಾಡ್ದವ್ ನೋಡ್ರಿ ಬಾಡ್ಕೋ, ಇದನ್ನ ರಿವೈವ್ ಮಾಡಿದ್ದಾರೆ ಅವಂಗ. ಬಾರು ಎಲ್ಲಿದಿ? ಏ ಏ ಏ ಏ ಏ ಏ ಏ ಏ ಎಟ್ ಹೊಡಿಲಿಯೋ ಇವಂಗ ಇಷ್ಕಿಮಾಕ. ಏ ಸಾಯಕವಲ್ಲ ಅಂತೀಯಲ್ಲ, ತಗೋ ಕೆಳಗೆ. ಏ ಕಾಕ, ಕೆಳಗೆ ಇಳದ್ ಭಾಳ ದೊಡ್ಡ ತಪ್ಪು ಮಾಡಿದಿ ಕಾಕ. ಎಟ್ ಹೇಳ್ತೈತ್ರಿ ಇವ್ನ ಕಡೆ, ಹಾಂ ಎಟ್ ಹೇಳ್ತೈತ್ರಿ ಇವ್ನ ಕಡೆ, ಸಾಯಕವಲ್ಲ ಅಂತೀಯಲ್ಲೋ ಮಾಮ. ಹಿಂಗಾದ್ರೆ ನಡೀದಿಲ್ಲ ತಮ್ಮ, ನನ್ನ ಮುಂದೆ ಸಾಯಬೇಕ ನೀ. ಬರ್ರಿ ಗೈಸ್, ಇಲ್ಲ ಹನ್ನೊಂದು ಕಿಲ್ ಆಗೈತಿ, ಇನ್ನೂ ಹನ್ನೊಂದು ಮೆಂಬರ್ಸ್ ಅದಾರ. ಈಗ ಪೋಚಿನೋಗಿ ಹೋಗ್ಬಿಡಮ್ ಬರ್ರಿ, ತಲಿ ಭಾಳ ಕೆಟ್ಟೈತೆ ನನ್. ಬರ್ರಿ ಗೈಸ್. ಸೊ ಗೈಸ್, ಪೋಚಿನೋಗಿ ಹೆಂಗ ಬಂದು ಇಲ್ಲಿ ನೋಡ್ರಿ ಕಾಕ ರಿವೈವ್ ಮಾಡಾಕತ್ತಾನ, ಕೇಳಲಾರ್ದ ಹೇಳಲಾರ್ದ ರಿವೈವ್, ಮತ್ ಮ್ಯಾಲೆ ಎನಿಮಿ ಇಳ್ಯಾಕತ್ತಾನ. ಅಬ್ಬಬ್ಬಬ್ಬ, ಲಾಟ್ರಿ ಲಾಟ್ರಿ ಹೊಡಿತಾನ ನೋಡ್ರಿ ಈಗ ಇಲ್ಲಿ. ಹಾ ಎಲ್ಲಿದಿ ಕಾಕ? ಏ ಹುಲಿಪ ಇದು, ಏ ಹೆಬ್ ಹುಲಿ. ಒಬ್ಬ ಹೋದ. ಬರ್ರಿ ಗೈಸ್, ಬರ್ರಿ ಬರ್ರಿ. ಏ ನೀ ಯಾರು ಹುಲಿ? ಅಯ್ಯೋ ಕಿಲ್ ಚೋರಿ ಯಪ್ಪೋ, ನೂನು ಏನು ಮರ ಐತ್ ಲೋಬಿ. ಕಿಲ್ ಚೋರಿ ಮಾಡಕ್ ಒಂದ್ ಶಾಣೆ ಇದ್ರಿ ನೋಡ್ರಿ ನಿಮ್ಮವ್ರು ನೀವು. ಹಾ ಆಡಾಕ್ ಬರ್ಲಿಲ್ಲ ಅಂದ್ರೆ ಕಿಲ್ ಚೋರಿ, ನಂದು ಕಿಲ್ ಚೋರಿ ಆತಲ್ಲೋ ಕಾಕ. ಏನು ಕಾಕ ಇಲ್ಲಿ ಯಾವ ಹೇಳ್ದ ತಡ್ರಿ, ಇವ್ ಬಾಡ್ಕೋ ಇವನ ಏನ್ರಿ ಕಿಲ್ ಚೋರಿ ಮಾಡ್ದವ? ಏ ನಿಮ್ಮ ಅಜ್ಜಿ ನಿಂದ ಎಟ್ ಐತೆ ಅಟ್ ನೋಡ್ಕೊಳ್ಳೋದ್ ಬಿಟ್ಟು ಏನು ಜಯರಾಮ ಜಯ ಜಯರಾಮ ಹಿಂಗ್ಯಾಕು ಕಾಕ, ನಂದ್ಯಾಕೆ ಕಿಲ್ ಚೋರಿ ಮಾಡಿದ್ವು ಕಾಕ? ಎಟ್ ಕಷ್ಟಪಟ್ಟು ಹೊಡೆದಿದ್ದು ಗೊತ್ತೇನ? ಹಾ ಅಂತ ಕಿಲ್ ಚೋರಿ ಮಾಡ್ತಿರಲ್ಲೋ ಏನು, ಎಟ್ ಹೇಳ್ಬೇಕು ನಿಮ್ಗೆ? ಥುತ್ ನಿಮ್ಮ ಬಾಯಾಗ ಶಗಣಿ ಬುಟ್ಟ್ಯಾಕ ಹುರ.
ಬರ್ರಿ ಗೈಸ್, ಈಗ ಝೋನು ಬರಾಕತ್ತ. ಏ ಕಾಕಾ ಇಲ್ಲೇ, ಏ ಇಷ್ಕಿಮ್ಮ ಕಾಕ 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 ಇಷ್ಕಿಮ್ಮ ಕಾಕ ಯಾಕಲೇ ಕಾಕ ಟಾಕ. ಇಲ್ಲಿ ನೋಡು, ಇಲ್ಲಿ ಗಾಡಿ ತೊಗೊಂಡು ಹಾಸಿದ ಅವು ಇನ್ನೂ ಸತ್ತಿಲ್ಲ ಉಪ್ಪಿ, ಅವಂದು ಕಿಲ್ ಸಿಕ್ತ. ಏ ಇಡ್ತ ಇದು ಲಾಟ್ರಿ ನೋಡ್ರಿ, ಈ ಜೀವನ ಏನು ಬೇಕ್ರಿ, ಇನ್ನು ಏನು ಬೇಕು ನಮಗೆ? ಹಾಂ, ಇಷ್ಟ ಕಿಲ್ ಸಿಕ್ಕರೆ ಸಾಕ್ರಿ. ಬರ್ರಿ, ಇಲ್ಲ ಹದಿನೈದು ಕಿಲ್ ಆಗೈತಿ. ಮತ್ತು ಎನಿಮಿ ಎಲ್ಲ ಅದಾರ ನೋಡ್ಬೇಕು. ಯಪ್ಪ ಯಪ್ಪ ಯಪ್ಪ, ಅಯ್ಯೋ ತಡಿಯೋ ಕಾಕ, ಯಾ ನಮನೆ ಹೊಡಿತೀವೋ ಮಾರ್ಯ, ಎಲ್ಲ ಕಡೆ ಇದಿರಲ್ಲೋ ಮಾರ್ಯ ನೀವು. ಹಾಂ, ಓ ಹೂವ ಕೊಂದ ಹೋಗಿದ್ರಿ ಬಿಡ್ರು ಮಾರ್ಯ ನನಗೆ. ಹಾಂ ಯಪ್ಪ, ಇವ್ ನೋಡಿ ಮನಿ ಮೇಲೆ ಹೌದಲೇ ಮಗನ, ಬದ್ದರ್ ಮಗನ ಏನಿದೆ? ಹಾಂ, ಮನಿ ಮೇಲೆ ಸಿದ್ಧ ಆ ಕಡೆನೂ ಅದಾನ, ಈ ಕಡೆನೂ ಅದಾನ, ಎಕ್ಕಡೆ ಎಕ್ಕ ಎಲ್ಲ ಕಡೆ ಅದಿರಲ್ಲೋ ಮಾರ್ಯ. ತಲೆ ಕಾಣತೈತಿ. ಐ ಇಷ್ಕಿಮ್ಮಕ್ಕ ರೆಡ್ ಡಾಟ್ ಬಾರು ನಿಮ್ಮವನು ಗೌನವನು ಬಾರು ರೆಡ್ ಡಾಟ್. ಅಲ್ಲ ಇದ ಹೊಡಿಯನ್ ತಡ್ರಿ ಬಾಂಬ್ ಲಾಂಚರ್ ಬಾ ಐವತ್ತೆರಡು. ಒಗ್ಗೋನು ಓಡು ಹೊಂಟಿಲ್ಲ ನೋಡ್ರಿ ಅವ, ಎಟ್ರ ಇರ್ಬೇಕು ಒಂದು ತಿಂಡಿ. ಅಲ್ಲಿ ಇಲ್ಲಿ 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 ಭದ್ದರ್ಕಿ ಬಿಸ್ಕಿ ಮಾಕ ಏನು ತಿಂಡಿ ಮಾರ ತಗೋ. ಯಪ್ಪ ಆ ಕಡೆಯಿಂದ ಬೀಳಾತು ಮಾರ ನನಗೆ. ಏ ಝೋನ್ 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 ಉಪ್ಪಿ ಮ್ಯಾಲಿನ ನಾಕ್ ಉಪ್ಪಿ. ಬರ್ರಿ ಗಾಯ್ಸ್, ಕಿಲ್ ತೊಗೊಳ್ ಬರ್ರಿ ಗಾಯ್ಸ್. ಏನು ಮಾರ ಇವ್ರು ಒಂದು ತಿಳಿದಿಲ್ರಿ ಗಾಯ್ಸ್. ಬರ್ರಿ ಇಲ್ಲಿ, ಇಲ್ಲಿ ನಂಗೆ ಕಾಯ್ಕೊಂಡ್ ನಿಂತಾನ್ರಿ ಒಬ್ಬ ಬಾಡ್ಕೊ ಒಯ್ದೊಂದು. ಏನು ಕಾಕ ಕಾಯ್ಕೊಂಡ್ ನಿಂತಿ ನನಗೆ? ಅಟ್ಟು ಫೇಮಸ್ ಆದೇನಾ? ಹಾಂ, ನನಗೆ ಹೊಡ್ಯಾಕ ಹೊಡ್ಯಾಕ ನಿಂತಿ ಏನೀಗ? ಈ ಎಲಿಮಿನೇಟ ಇನ್ನೂ ಒಬ್ಬನೂ ಉಳ್ದ ಹಂಗಂದ್ರೆ. ಏ ಬರ್ರಿ ಗಾಯ್ಸ್, ಇವಂಗೆ ಹೊಡಿಯೋದೇನು ಭಾಳ ತಗುದಿಲ್ಲ. ಈಗೀಗ ಈಗೀಗ ಇಳ್ದಾನ್ರಿ ಇವ. ಹಾಂ, ಈಗೀಗ ಇಳ್ದು ಇಷ್ಟು ನಾಟಕ ಐತಂದ್ರಿ ಇವಂದ ತಿಂಡಿ ಬಿಡ್ ಕಾಕ ನಿಂದು. ಹಾಂ ಬಾ ಕಾಕ, ನಿನ್ಗೆ ತಿಂಡಿನ ತಿನ್ನಿಸ್ತೇನೆ ಬಾ ಮಂಗನ ಮಗನ. ಇವಾಗ ಯಾವ ಅನ್ನದ ಇವನ್ ಕಡೆ ಶಾರ್ಟ್ ರೇಂಜ್ ಐತೋ ಇಲ್ಲ ಇವನ್ ಕಡೆ? ಏ ಇಲ್ರಿ ಗಾಯ್ಸ್, ಶಾರ್ಟ್ ರೇಂಜ್ ಅನ್ನೋದು ಇಲ್ರಿ ಹುಲಿ ಕಡೆ, ಹುಲಿ ಕಡೆ ಶಾರ್ಟ್ ರೇಂಜ್ ಅನ್ನೋದು ಇಲ್ಲ. ಹಾಂ ಬಾರು ಕಾಕ, ಹುಲಿ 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 ಹೆಬ್ಬುಲಿ ಹೆಬ್ಬುಲಿ ಎಸ್ ವಿ ಡಿ ತೊಗೊಂಡು ತಗೋ. ನನ್ನ ಕ್ಯಾರೆಕ್ಟರ್ ಸ್ಕಿಲ್ಲೇನೋ ಹೊಡೆದೆ ಅಲ್ಲೋ ಮಾರ್ರೆ ನನಗೆ. ಛೀ ಥೂ ಯಾಕೆ ಥೂ. ಬರೀ ಗೈಸ್, ವಿಡಿಯೋ ಇಷ್ಟ ಆಗೈತೆ ಅಂತ ತಗೋದೇನು. ಇಲ್ಲಿ ಫಿಫ್ಟಿ ಒನ್ ಪ್ಲಸ್ ಆಗೈತೆ, ಸೆವೆಂಟೀನ್ ಕಿಲ್ಸ್. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್, ಟೇಕ್ ಕೇರ್ ಅನ್ಕೊಂತ thanks for watching. Jai Karnataka ಅನ್ಕೊಂತ ಬಾಯ್ ಬಾಯ್ ಗೈಸ್.